Congress ನಲ್ಲಿ ಇಂಥ ಅತಿರೇಕದ ಮಾತುಗಳೇಕೆ? ಡಿಕೆ ಸುಮ್ಮನಿದ್ರು ಇವರ್ಯಾಕೆ ಸುಮ್ಮನಿರ್ತಿಲ್ಲ? ಸಿದ್ದು ಟೀಮ್ ಕೊಡುತ್ತಾ ಕಹಾನಿ ಮೇ ಮೇಜರ್ ಟ್ವಿಸ್ಟ್. ಗುದ್ದಾಟ, ಮುಸುಕಿನ ಗುದ್ದಾಟ. ರಾಜ್ಯ Congress ನಲ್ಲಿ ಇಷ್ಟು ದಿನ ಮುಸುಕಿನ ಗುದ್ದಾಟ ಏರ್ಪಟ್ಟಿತ್ತು. ಆದ್ರೀಗ ಆ ಮುಸುಕಿನ ಗುದ್ದಾಟ ಬಹಿರಂಗ ಜಟಾಪಟಿಗೆ ಕಾರಣವಾಗಿದೆ. Siddaramaiah ಮತ್ತು ಡಿಕೆಶಿ ಬಣಗಳ ಮಧ್ಯೆ ಬೆಂಕಿ ಧಗಧಗಿಸುತ್ತಿದೆ. ಸಿದ್ದು ಬಣ ಡಿಕೆಶಿಗೆ ಸಿಎಂ ಹುದ್ದೆ ಬಿಟ್ಟುಕೊಡಬಾರ್ದು ಅಂತೇಳಿ ಯತ್ನಿಸುತ್ತಿದ್ರೆ, ಡಿಕೆಶಿ ಬಣ ಡಿಕೆಶಿ ಸಿಎಂ ಆಗೋದನ್ನ ತಡೆಯೋಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳೋ ಮೂಲಕ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿದಿದೆ. ಹಾಗಾದ್ರೆ ಡಿಕೆಶಿ ಪರ ಬ್ಯಾಟಿಂಗ್ ಮಾಡಿರೋ ಆ ಇಬ್ಬರು ನಾಯಕರಾದ್ರೂ ಯಾರು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪವರ್ ಶೇರಿಂಗ್, ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿದೆಯೋ ಇಲ್ವೋ ಅದು ಬೇರೆ ವಿಚಾರ. ಆದ್ರೆ ಸದ್ಯ ಸಿದ್ದು ಬಣ ಮತ್ತು ಡಿಕೆಶಿ ಬಣದ ನಾಯಕರ ಹೇಳಿಕೆಗಳು ಮಾತ್ರ ಪವರ್ ಶೇರಿಂಗ್ ಒಪ್ಪಂದ ಆಗಿರೋದು ನಿಜ ಅನ್ನೋದನ್ನ ಸಾರಿ ಸಾರಿ ಹೇಳ್ತಿವೆ. ಜೊತೆಗೆ Siddaramaiah ಸಿಎಂ ಆಗಿರುವಾಗಲೇ ಅವರ ಪವರ್ ಅನ್ನ ಕುಗ್ಗಿಸುವಂತ ಕೆಲಸಕ್ಕೆ ಡಿಕೆಶಿ ಬಣ ಮುಂದಾದಂತಿದೆ. ಅದಕ್ಕೆ ಈ ಇಬ್ಬರು ನಾಯಕರ ಹೇಳಿಕೆಗಳೇ ಸಾಕ್ಷಿ. ಡಿಸೆಂಬರ್ ಒಳಗೆ ಡಿಕೆಶಿ ಸಿಎಂ ಆಗ್ತಾರೆ. ಬೇಕಾದ್ರೆ ರಕ್ತದಲ್ಲಿ ಬರೆದು ಕೊಡ್ತೇನೆ, ರಕ್ತದಲ್ಲಿ ಬೇಕಾದ್ರೆ ಬರೆದು ಕೊಡ್ತೇನೆ. ಡಿಸೆಂಬರ್ ಒಳಗೆ DK Shivakumar ಸಿಎಂ ಆಗ್ತಾರೆ ಅಂತೇಳಿ ಚನ್ನಗಿರಿ Congress ಶಾಸಕ ಶಿವಗಂಗಾ ಬಸವರಾಜ್ ಅಚ್ಚರಿಯ ಹೇಳಿಕೆ ನೀಡಿದ್ದಾರೆ. ಪಕ್ಷಕ್ಕಾಗಿ DK Shivakumar ಸಾಕಷ್ಟು ದುಡಿದಿದ್ದಾರೆ. 80 ಶಾಸಕರು ಗೆಲ್ಲಲು DK Shivakumar ಅವರ ಪಾತ್ರವಿದೆ. 80 ಶಾಸಕ ಸ್ಥಾನಗಳಿಗೆ ಕುಸಿದಿದ್ದ Congress ಪಕ್ಷದ ಬಲವನ್ನ 140 ಸ್ಥಾನಕ್ಕೆ ತರಲು ಸಾಕಷ್ಟು ಕಷ್ಟಪಟ್ಟಿದ್ದಾರೆ. ಅವರು ಏನೇ ನಿರ್ಧಾರ ತೆಗೆದುಕೊಂಡ್ರೂ ಅದಕ್ಕೆ ನಾವು ಬದ್ಧವಾಗಿರುತ್ತೇವೆ. ಈ ಡಿಸೆಂಬರ್ನಿಂದ ಮುಂದಿನ 5 ವರ್ಷ ಅವರೇ ಮುಖ್ಯಮಂತ್ರಿಯಾಗಿರ್ತಾರೆ. ಅಂದ್ರೆ ಮುಂದಿನ 7.5 ವರ್ಷ ಅವರೇ ಸಿಎಂ ಆಗಿರ್ತಾರೆ ಅಂತ ಹೇಳಿದ್ದಾರೆ. ಹಾಗಾದ್ರೆ Siddaramaiah ಪಕ್ಷಕ್ಕಾಗಿ ಏನು ಮಾಡಿಲ್ವಾ? Siddaramaiah ಇಲ್ಲ ಅಂದಿದ್ರೆ ರಾಜ್ಯ Congress ಪಕ್ಷ 135 ಸೀಟುಗಳನ್ನ ಗೆಲ್ಲೋದಕ್ಕೆ ಆಗುತ್ತಿತ್ತ? ಕೈ ಶಾಸಕರ ಇಂಥ ಹೇಳಿಕೆಗಳು ಸಿಎಂ Siddaramaiah ಶಕ್ತಿಯನ್ನ ವೀಕ್ ಮಾಡೋ ಯತ್ನ ಅಲ್ಲದೆ ಮತ್ತೇನು ಅನ್ನೋ ಚರ್ಚೆಗಳು ಹುಟ್ಟುಕೊಂಡಿವೆ. DK Shivakumar ಸಿಎಂ ಆಗಿ ಆಗ್ತಾರೆ, ಅದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. DK Shivakumar ಮುಖ್ಯಮಂತ್ರಿ ಆಗೋದನ್ನ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ ಅಂತೇಳಿ ಖುದ್ದು ಮಾಜಿ ಸಿಎಂ ಎಂ Veerappa Moily ಹೇಳಿದ್ದಾರೆ. DK Shivakumar ಅವರಿಗೆ ಪ್ರಥಮ ಬಾರಿ ಎಂಎಲ್ಎ ಟಿಕೆಟ್ ಕೊಡಿಸಿದ್ದೆ ನಾನು. ಇವತ್ತು ಕರ್ನಾಟಕದಲ್ಲಿ ಯಶಸ್ವಿ ನಾಯಕರಾಗಿ ಮೂಡಿ ಬಂದಿದ್ದಾರೆ. ಅವರು ಸದ್ಯದಲ್ಲೇ ಮುಖ್ಯಮಂತ್ರಿ ಆಗಬೇಕು ಎಂದಿದ್ದಾರೆ. ಜೊತೆಗೆ DK Shivakumar ಮುಖ್ಯಮಂತ್ರಿ ಆಗೋದನ್ನ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತಾನೂ ಹೇಳಿದ್ದಾರೆ. ಹಾಗಾದ್ರೆ ಸಿದ್ದು ಮತ್ತು ಡಿಕೆಶಿ ಮಧ್ಯೆ ಪವರ್ ಶೇರಿಂಗ್ ಒಪ್ಪಂದ ಆಗಿರೋದು ನಿಜವೇ ಆಗಿದ್ರೆ ಅದನ್ನ ಟೈಮ್ ಬರೋವರೆಗೂ ರಹಸ್ಯವಾಗಿ ಕಾಪಾಡಿಕೊಳ್ಳೋ ಜವಾಬ್ದಾರಿ ಸಿದ್ದು ಮತ್ತು ಡಿಕೆಶಿ ಎರಡು ಬಣಗಳದ್ದಲ್ವಾ? ಆದ್ರೆ ಎರಡು ಬಣಗಳು ಟೆಂಪರ್ ಕಳೆದುಕೊಳ್ತಿವೆ. ಒಂದು ಪಕ್ಷ ಸಿದ್ದು ಬಣ ಟೆಂಪರ್ ಕಳ್ಕೊಂಡು ಸಿದ್ದುನೇ 5 ವರ್ಷ ಸಿಎಂ ಅಂತ ಹೇಳಿದ್ರು. ಡಿಕೆಶಿ ಮತ್ತು ಡಿಕೆಶಿ ಬಣ ಸುಮ್ಮನಿದ್ರೆ ಅದರಲ್ಲಿ ಅವರಿಗೇನು ನಷ್ಟವಾಗೋದಿಲ್ಲ.
ಟೈಮ್ ಬಂದಾಗ ಡಿಕೆಶಿ ಸಿಎಂ ಆಗೇ ಆಗ್ತಾರೆ. ಆದ್ರೆ ಡಿಕೆಶಿ ಮತ್ತು ಡಿಕೆಶಿ ಬಣದ ನಾಯಕರು ಹೀಗೆ ಬಹಿರಂಗವಾಗಿ ಡಿಕೆಶಿ ಸಿಎಂ ಆಗ್ತಾರೆ ಅಂತ ಹೇಳೋದು ಹೈಕಮಾಂಡ್ ಮಟ್ಟದಲ್ಲಿ ಪವರ್ ಶೇರಿಂಗ್ ಒಪ್ಪಂದ ಆಗಿದೆ ಅನ್ನೋ ಸುಳುವನ್ನ ಬಿಟ್ಟುಕೊಡೋದ್ರಿಂದ Siddaramaiah ನವರ ಪವರ್ ಅನ್ನ ಅವರು ಸಿಎಂ ಆಗಿರುವಾಗಲೇ ಕುಗ್ಗಿಸಿದಂತಾಗುತ್ತೆ. ಪಕ್ಷದಲ್ಲಿ ಶಾಸಕರ ಮೇಲೆ Siddaramaiah ನವರ ಹಿಡಿತವನ್ನ ತಪ್ಪಿಸಿದಂತಾಗುತ್ತೆ. ಇದರಿಂದ ಡಿಕೆಶಿಗೆ ನಷ್ಟವಾಗದೇ ಇದ್ರೂ Siddaramaiah ನವರಿಗೆ ಇರುಸು ಮುರುಸಾಗೋದು ಗ್ಯಾರಂಟಿ. ಜೊತೆಗೆ ಸಿಎಂ ಹುದ್ದೆಯನ್ನ ಡಿಕೆಶಿಗೆ ಬಿಟ್ಟು ಕೊಡದಿರಲು ಮುಂದಿನ ದಿನಗಳಲ್ಲಿ Siddaramaiah ನವರಿಗೆ ಇದೇ ಬ್ರಹ್ಮಾಸ್ತ್ರವಾದರೂ ಆಶ್ಚರ್ಯವಿಲ್ಲ. ಹಾಗಾದ್ರೆ ಡಿಕೆಶಿ ಮುಂದಿನ ಸಿಎಂ ಅನ್ನೋ ಹೇಳಿಕೆಗಳೇ ಡಿಕೆಶಿ ಸಿಎಂ ಆಗೋದನ್ನ ತಡೆಯುತ್ತವ? ಸಿದ್ದು ಬಣ ತಿರುಗಿ ಬಿದ್ದರೆ ಡಿಕೆಶಿ ಸಿಎಂ ಆಗೋ ಕನಸು ನುಚ್ಚುನೂರಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.